ನಾವು ಚಿಕ್ಕವರಿದ್ದಾಗ ಗೆಳೆಯರ ಜೊತೆ ಆಟ ಆಡುವಾಗ ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೂಮ್ ಟಸ್ ಪುಸ್ ಕೊಂಯ್ಯ ಕೊಟರ ಅಂತ ಒಂದು ಪದ್ಯ ಹೇಳ್ತಿದ್ವಿ. ಹುಚ್ಚರ ಹಾಗೆ ಏನೇನೋ ಆಟ ಎಂದು ನಾನು ಹೇಳಿದಾಗ ಅದಕ್ಕೆ ನನ್ನ ಅಜ್ಜಿ ಹೇಳಿದರು, ಹುಚ್ಚಪ್ಪ, ಅದರ ಅರ್ಥ ಹೇಳುತ್ತೇನೆ ಕೇಳು. ಈ ಹಾಡು ಭೂಮಿಯ ಮೇಲೆ ಮನುಷ್ಯನ ಜೀವನದ ಘಟ್ಟಗಳನ್ನು ತಿಳಿಸುತ್ತದೆ. ಅವಲಕ್ಕಿ, ಮನುಷ್ಯ ಬಾಲ್ಯದಲ್ಲಿ ಅವಲಕ್ಕಿ ತಿಂತಾನೆ. ಪವಲಕ್ಕಿ, ದೊಡ್ಡವನಾದ ಮೇಲೆ ಪಾವಕ್ಕಿ ಅನ್ನ ತಿಂತಾನೆ. ಕಾಂಚನ, ಯೌವನದಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ ದುಡ್ಡು ಕೈಯಲ್ಲಿ ಓಡಾಡುತ್ತದೆ. ಮಿಣ ಮಿಣ, ಕೆಲಸ ದುಡ್ಡು ಎಲ್ಲ ಇರುವಾಗ ಅವನ ಜೀವನದಲ್ಲಿ ಎಲ್ಲ ಮಿಣ ಮಿಣ ಎಂದು ಹೊಳೆಯುತ್ತಿರುತ್ತದೆ. ಡಾಮ್ ಢೂಮ್, ಆಮೇಲೆ ಢಾಮ್ ಢೂಮ್ ಎಂದು ಅವನ ಮದುವೆ ಆಗುತ್ತದೆ. ಟಸ್ಸ ಪುಸ್ಸ, ಮದುವೆಯಾಗಿ ಮಕ್ಕಳಾದ ನಂತರ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ಟಸ್ಸ ಪುಸ್ಸ. ಏಕೆಂದರೆ ಮಕ್ಕಳು ಹೇಳೋದನ್ನೇ ದೊಡ್ಡವರು ಕೇಳಬೇಕು. ಕೊಂಯ್ಯ ಕೊಟರ, ಕೊನೆಗೆ ವ್ಯಕ್ತಿಯ ಮರಣ. ಹೇಗಿದೆ? ಜೀವನದ ಸಾರವೇ ಈ ಹಾಡಲ್ಲಿ ಅಡಗಿದೆ. ಅವರು ಮುಗಿಸಿದಾಗ ನನ್ನ ತೆರೆದ ಬಾಯಿ ಹಾಗೆಯೇ ಇತ್ತು.